ನೀವು ಟೆಂಡರ್ ಕರೆದ್ ಅಲ್ಲಿ ಹೋಗಿ ಮಾತಾಡಿ ಕೆಲಸ ಮಾಡಿಸ್ಕೊಳ್ಳಿ ಸೀಮೆ ಆಗಿ ನಾವು ಹೇಳುವಂತದ್ದು ಅಲ್ಲಿ ಕೆಲಸ ಮಾಡಿಸ್ಕೊಳ್ಳಿ ನೀವು ಹೋಗಿ

ಮರ್ಯಾದ ಆಯ್ತು ಈಗ ಅವ್ರಿಗೆ ಅಶ್ವಿನಾಸ್ ಮಾನ್ಯ ಅಧ್ಯಕ್ಷ ಅವ್ರ ವಿಚಾರ ಕಲ್ಸಿ ಅದ್ರ ಜೊತೆಗೆ ಬೇರೆ ಶಾಲೆ ಆಯ್ತು ಮಾಡಿದಾರೆ

ಅಧ್ಯಕ್ಷ ಅದು ಕ್ಲಿಯರ್ ಮಾಡ್ಸಿ ಅವ್ರಿಷ್ಟ ಯಾವಾಗ ಶುರು ಮಾಡ್ತೀರಾ ಆದ್ರೂ ಹೇಳಿ ಯಾವಾಗ ಅಂತ ಹೇಳಿ ಅಶೋಕ್ ಮಹಾರಾಜ್ ಯಾವಾಗ ಶುರು ಬಂದೀಫ್ ಸಲ ಹೋಗಿ ಕೇಳಲಿಲ್ಲ ನನಗೆ ಬಂದಿರೋ ಅನಾನೆ

ತುಂಬಾ ದಿವಸದಿಂದ ಇದನ್ನ ನನ್ನ ಜೊತೆ ಚರ್ಚೆ ಮಾಡಿದ್ದಾರೆ ಫೈನಾನ್ಸಿಗೆ ಕಳ್ಸಿದೀನಿ ಅದ್ರ ಜೊತೆಗೆ ಬೇರೆ ಒಂದ್ ನಿಮಿಷ ಸುರೇಶ್ ಅವ್ರೆ ಪ್ಲೀಸ್ ನಾನು ಕ್ಲಿಯರ್ ಆಗಿ ಬರುತ್ತೆ ಅದು ಮಾಡ್ಕೊಡ್ತೀನಿ ಅವ್ರಿಗೆ ತೊಂದರೆ ಆಗಿರೋದು ನಿಜಾನೇ ಇಲ್ಲ ಅಂತ ಹೇಳೋದಿಲ್ಲ

ನಾನು ಒಂದು ಐವತ್ತು ಸಲ ವಿನಂತಿ ಮಾಡಿರ್ಬೋದು ಸರ್ ಚೀಫ್ ಸೆಕ್ರೆಟರಿಗೆ ಕಾಗದ ಬರ್ದೇನಿ ಇವರು ಅಧಿಕಾರಿಗಳು ಮಾಡಿರೋಂತ ಅವಾಂತರ ಇವರಿಗೆ ಡೈರೆಕ್ಟ್ ಆಗಿ ಅಧಿಕಾರಿಗಳಿಗೆ ಹೇಳಿ ಹಣ ಹಣನೂ ಕೂಡ ಸರ್ ಜಟ್ ಇದೆ ಜಿಲ್ಲಾ ಪಂಚಾಯತಿ ಹಣ ಇದೆ ಒಂದು ಆದೇಶ ಮಾಡಕ್ ಅಧಿಕಾರಿಗೆ ಆಗಲ್ಲ ಅಂತ ಹೇಳಿದ್ರೆ ಇವರು ಫೈನಾನ್ಸ್ ಕಳಿಸ್ತೀನಿ ನೋಡ್ತೀನಿ ಒಂದು ಐವತ್ತು ಸಲ ಸರ್ ಕಾಲೊಂದು ಹಿಡ್ಕೊಂಡಿಲ್ಲ ಸರ್ ಅವ್ರಿಗೆ ನಾನು ಹಕ್ಕು ಹಚ್ಚಿದ್ದೀನಿ ಸರ್ ನನಗೆ ನಾನ್ ಬಡೂರು ಮಕ್ಕಳು ಸರ್ ಅದು ಐವತ್ತು ಮೈಸೂರು ಮಹಾರಾಜರ ಕಾಲದಲ್ಲಿ ಪ್ರಾರಂಭ ಆಗಿರೋ ಶಾಲೆ ಎಪ್ಪತ್ತೈದು ವರ್ಷ ಇತಿಹಾಸ ಅಂತ ಇರೋ ಶಾಲೆ ಅದಕ್ಕೆ ಹಣನ ಕೊಟ್ಟು ಟೆಂಡರ್ ಆಗಿ ಸಿದ್ದರಾಮಯ್ಯ ಸಾಹೇಬ್ರೆ ಬಂದು ಅದನ್ನ ಗುದ್ಲಿ ಪೂಜೆ ಮಾಡಿ ಶಂಕುಸ್ಥಾಪನೆ ಸ್ಥಾಪನೆ ಹೋದ್ರು ಸರ್ ಒಂದೂವರೆ ವರ್ಷದಿಂದ ಓದ್ ತಕ್ಷಣ ಹಣ ವಿಡ್ರಾ ಮಾಡ್ಬಿಟ್ರು ನಾನು ಅದಕ್ಕೆ ಕಾಗದ ಬರದೆ ಚೀಫ್ ಸೆಕ್ರೆಟರಿ ಕಾಗದ ಬರದೆ ಅಧಿಕಾರಿಗಳ ಮೇಲೆ ಕ್ರಮ ತಗೊಳ್ಳಿ ಅಲ್ಲಿ ಟೆಂಡರ್ ಇದೆ ಸರ್ ಯಾವುದೇ ಟೆಂಡರ್ ಆಗಿರೋ ಹಣ ವಿಡ್ರಾ ಮಾಡಬಾರ್ದು ಅಂತ ಇವರೊಂದು ಕಂಡೀಷನ್ ಹಾಕಿ ಕೆಲವೊಂದು ಶಾಲೆಗಳಿಗೆ ವಿಡ್ರಾ ಮಾಡಿದ್ದಾರೆ ಆ ಕಂಡೀಷನ್ ಅಲ್ಲಿ ಟೆಂಡರ್ ಆಗಿರೋದ್ರ ಮುಟ್ಬಾರ್ದು ಹಾಕಿದ್ಮೇಲೆ ಸರ್ ಆ ಅಧಿಕಾರಿಗಳ ಮೇಲೆ ಕ್ರಮ ತಗೋಬೇಕಲ್ಲ ಸರ್ ಹೇಳಿ ಸರ್ ಆ ಮಕ್ಕಳಿಗೆ ಅನ್ಯಾಯ ಆಗಿದೆಯಲ್ಲ ಸರ್ ಒಂದೂವರೆ ವರ್ಷದಿಂದ ಆ ಶಾಲೆಯಲ್ಲಿ ಓದುವಂತ ಮಕ್ಕಳುಗಳು ಸರ್ ಸೋರ್ತಾ ಇದೆ ಮೇಲೆ ಸರ್ ಮಳೆ ಬಂದ್ರೆ ತಪ್ಪ ಆ ಪ್ಲಾಸ್ಟಿಕ್ ಪ್ಲಾಸ್ಟಿಂಗ್ ಮಾಡುವಂತಹ ಬೀಳುತ್ತೆ ಇಂತಹ ಸಂದರ್ಭದಲ್ಲಿ ಅವರು ಬಡವ್ರ ಮಕ್ಕಳಿಗೆ ಇಷ್ಟೊಂದು ಮಾಡಿದ್ರೆ ತಿರುಗತ್ತ ಹೇಳ್ತಾರೆ ಐನೂರು ಶಾಲೆ ನಾನು ಓಪನ್ ಮಾಡ್ತೀನಿ ಸಿ ಎಸ್ ಆರ್ ತಿರ್ಗ ಸುಳ್ಳು ಉತ್ತರಗಳು ಕೊಡೋದಿಲ್ಲ ಉತ್ತರಗಳು ಕೊಟ್ಟಿದ್ದಾರೆ ಸರ್ ಅವ್ರ ಉತ್ತರ ಬಂದಿಲ್ಲ ಅಂತ ಹೇಳಿ ದಯವಿಟ್ಟು ನನ್ನ ದಿನ ಸರ್ ವಾರದಲ್ಲಿ ನನ್ನ ಹಣನ ಬಿಡುಗಡೆ ಮಾಡೋದಕ್ಕೆ ನೀವು ಕೊಲ್ತಾರೆ ಆಯ್ತು ಆರೋಗ್ಯಾನಂದ್ರ ಅವ್ರೆ ಅರಗಜಾನಂದ್ರ ಅವ್ರೆ ಅಧ್ಯಕ್ಷರೇ ಬಜೆಟ್